ನಾಡಿನ ಸಮಸ್ತ ಜನತೆಗೆ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಎಲ್ಲ ಮಹಾ ಜನತೆಗೆ, ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು, ಎಲ್ಲ ಬಂಧು ಮಿತ್ರರಿಗೆ ಹೊಸ ವರ್ಷ ಶುಭಾಶಯಗಳನ್ನ ಹೇಳ್ತಾ, ಈ ದಿನ 2026 ಹೊಸ ವರ್ಷನ ಬರ್ಮಾಡ್ಕೊಂಡಿದ್ದೀವಿ. ಇಂಥ ಒಂದು ಸುದಿನದಲ್ಲಿ ನಮ್ಮ ತಂದೆ ಸಮಾನರಾದಂಥ ನಮ್ಮ ಮುನಿಯಪ್ಪಣ್ಣವರು, ಮಾಜಿ ಮಂತ್ರಿಗಳು, ಹಾಲಿ ಕೆಪಿಸಿಸಿ ಉಪಾಧ್ಯಕ್ಷರಾದಂಥ ನಮ್ಮ ಮುನಿಯಪ್ಪಣ್ಣವರು ನಮ್ಮ ಮನೆಗೆ ಬಂದಿದ್ದಾರೆ. ಅದು ನಮ್ಮ ಭಾಗ್ಯ. ಮುಂದಿನ ದಿನಗಳಲ್ಲಿ ಅವ್ರ ಮಗ ಶಶಣ್ಣವ್ರನ್ನ ರಾಜಕೀಯಕ್ಕೆ ತಂದು ಈ ಒಂದು ಕ್ಷೇತ್ರದಿಂದ MLA candidate ಆಗಿ ಕಾಂಗ್ರೆಸ್ನಿಂದ ಸ್ಪರ್ಧಿಸ್ಬೇಕಂತೇಳಿ ಇವತ್ತು ಕೇಳ್ಕೊಂಡಿದ್ದೀವಿ. ಗ್ಯಾರಂಟಿಯಾಗಿ ಕರ್ಕೊಂಬರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತು ಅವ್ರು ನಡ್ಕೊಬೇಕು. ಅದರಿಂದ ಇಲ್ಲಿ ಏನು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಕುಟುಂಬಗಳು ಹಿಂದಕ್ಕೆ ಬಿದ್ದಿದ್ದಾವೆ, ಅವಕ್ಕೆ ನ್ಯಾಯ ಒದಗಿಸುವಂಥ ಕಾರ್ಯನ ಶಶಣ್ಣವ್ರು ಮಾಡ್ಬೇಕಂತೇಳಿ ನಾನು ಮುನಿಯಪ್ಪಣ್ಣವ್ರನ್ನ ಎಲ್ಲರ ಪರವಾಗಿ ಕೇಳ್ಕೊಂತ ಇದ್ದೀನಿ. ಅವ್ರು ಮಾತು ಕೊಟ್ಟಿದ್ರೆ ಆ ಮಾತು ನಡ್ಕೊಬೇಕು. ಇನ್ಮೇಲೆ ಈ ಹೊಸ ವರ್ಷ ಎಲ್ಲರಿಗೂ ಸುಖ, ಸಂತೋಷ, ಸಮೃದ್ಧಿ, ಆಯುರ, ಆರೋಗ್ಯ, ಐಶ್ವರ್ಯ ಕೊಟ್ಟು ಎಲ್ಲರಿಗೂ ಆ ಭಗವಂತ ಕಾಪಾಡಲಿ ಅಂತೇಳಿ ಆ ವೆಂಕಟರಮಣ ಸ್ವಾಮಿಯಲ್ಲಿ, ಮಂಜುನಾಥ ಸ್ವಾಮಿಯಲ್ಲಿ ಇವತ್ತು ಕೋರಿಕೆ ಮಾಡ್ಕೊತಾ ಇದ್ದೀವಿ. ಮುನಿಯಪ್ಪಣ್ಣವ್ರಿಗೂ ಆಯುರ, ಆರೋಗ್ಯ, ಐಶ್ವರ್ಯ, ಮೇಯ್ನ್ ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ.
ಸರ್, ಈಗ ಕಾಂಗ್ರೆಸ್ ಅಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಬಣ ರಾಜಕೀಯ ನಡೀತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಹೇಳೋದಾದ್ರೆ?
ಒಂದು ಹೇಳ್ತೀನಿ, ಬಣ ರಾಜಕೀಯ ಅವೆಲ್ಲ ಇಲ್ಲ. ಪಕ್ಷ ಯಾವ್ದು ಹೇಳಿ?
ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪರವಾಗಿ ಅವರು ಮಾಡ್ತಾ ಇದಾರಲ್ಲ ಎಲ್ಲ. ಬಣ ಇರ್ಬೋದು, ಬಟ್ ಪಕ್ಷ ಯಾವ್ದು ಹೇಳಿ? ಕಾಂಗ್ರೆಸ್. ಎಲ್ಲ ಕಾಂಗ್ರೆಸ್ ಕುಟುಂಬದವ್ರೆ. ಅದು ಮುಂದಿನ ನಿರ್ಧಾರ ಎಲ್ಲ ಮುಖಂಡರಿದ್ದಾರೆ, ನಮ್ಮ ಹೈಕಮಾಂಡ್ ಇದೆ, ಡಿ.ಕೆ. ಶಿವಕುಮಾರ್ ಅಣ್ಣವ್ರು ಇದ್ದಾರೆ, ನಮ್ಮ ಸಿದ್ದರಾಮಣ್ಣವ್ರು ಇದ್ದಾರೆ, ಅವ್ರು ನೋಡ್ಕೊಂತಾರೆ.
ಪಂಚಾಕ್ಷ ರೆಡ್ಡಿ ಅವರು ಹಿಂದುತ್ವ ಅಂದ್ರೆ ನಮ್ಮ ಏನು ಆಚಾರ ವಿಚಾರ ಸಂಪ್ರದಾಯಗಳಿಗೆ ಅನುಗುಣವಾಗಿ ಯಾವಾಗೂ ಈ ರೀತಿಯ ಒಂದು ಕಾರ್ಯಕ್ರಮಗಳು ವಿಶೇಷವಾಗಿ ಮಾಡ್ತಾ ಇರ್ತಾರೆ. ಏನು ಸರ್ ಇದರ ವಿಶೇಷತೆ ಏನು ಸರ್?
ವಿಶೇಷತೆ ಏನಂದ್ರೆ, ಈಗ ನಮ್ಮ ಕುಟುಂಬ, ನಮ್ಮ ಕುಟುಂಬದ ಸಂತೋಷ, ನಮ್ಮ ಕುಟುಂಬ ಗೌರವ. ಹಾಗೂ ಈಗ ನನಗೆ ಕುಟುಂಬ ಅಂದ್ರೆ ಬರೀ ನನ್ನ ಮನೆಯಲ್ಲಿ ಒಂದು 15-20 ಜನ ಇದ್ದೀವಿ ಅದಲ್ಲ. ಊರಲ್ಲಿ ನನಗೆ ಏನು ಅಭಿಮಾನಿಗಳಿದ್ದಾರೆ, ನನ್ನ ಕಾರ್ಯಕರ್ತ ಬಂಧುಗಳಿದ್ದಾರೆ, ನನ್ನ ಪ್ರೀತಿ ಪಾತ್ರರಾದ ಬಂಧು ಮಿತ್ರರು ಏನಿದ್ದಾರೆ, ಅವರಿಗೆಲ್ಲ ಒಂದು ಒಳ್ಳೆ ಇದಾಗಲಿ ಅಂತೇಳಿ ಮಾಡ್ತೀನಿ ಅಷ್ಟೇ ಹೊರತು ಇನ್ನು ಬೇರೆ ಏನು ಉದ್ದೇಶ ಇಲ್ಲ.
ಓಕೆ.
ಕಾರ್ಯಕ್ರಮದಾಗ ಡಿ.ಕೆ. ಶಿವಕುಮಾರ್.
ಕಟ್ಟಿದ ಕನಸು ಲಘು ನುಂಗಿತ್ತು ಗುರುವೇ, ಹುಡುಗನ್ನ ಹುಡುಗಿ
ಮಾಮೂಲಿ ಅದು.
ಹುಡುಗನ್ನ ಹುಡುಗಿ ನುಂಗಿತ್ತು.
ಹುಡುಗನ್ನ ಹುಡುಗಿ ನುಂಗಿತು. ಪಂಚಾಮೃತ ನೀ ತಿಳಿದು ನಿನ್ನ ಪಾಲಿಗೆ ಬಂದಾತು. ಪಂಚಾಮೃತ ನೀ ತಿಳಿದು ಹೆಸರನ್ನು ತಾಕೂಸ
ಅಣ್ಣ, ಇಲ್ಲಿ ನೋಡಿ ಅಣ್ಣ, ಹಾಗೆ.
ಪ್ರಸಾದ
ನೀ ಹುಟ್ಟಿರೋ ಮನಿತನಕ.
ಕ್ಯಾಲೆಂಡ್ರು.
ನನ್ನ ಕರುಳಿನ ಗುಡಿ ನೀನು.
ಅಣ್ಣ, ಈ ಕಡೆ ನೋಡ್ರಣ್ಣ ಸ್ವಲ್ಪ.